ನಮಸ್ತೆ, welcome to YOYO TV Kannada. ಜಾಗತಿಕ ರಾಜಕಾರಣದ ವೇದಿಕೆಯಲ್ಲಿ ಈಗ ತೈಲವೇ ಪ್ರಮುಖ ಅಸ್ತ್ರವಾಗಿದೆ. ರಷ್ಯಾ ಉಕ್ರೇನ್ ಯುದ್ಧದ ನಂತರ ರಷ್ಯಾದ ಮೇಲೆ ಅಮೆರಿಕ ಮತ್ತು ಪಶ್ಚಿಮ ದೇಶಗಳು ಹೇರಿದ ನಿರ್ಬಂಧಗಳಿಂದ ರಿಯಾಯಿತಿ ದರದಲ್ಲಿ ತೈಲ ಖರೀದಿಸುತ್ತಿರುವ ಭಾರತಕ್ಕೆ ಡೊನಾಲ್ಡ್ ಟ್ರಂಪ್ ಸರ್ಕಾರ ಸೇರಿದಂತೆ ಹಲವು ದೇಶಗಳು ಟೀಕೆ ವ್ಯಕ್ತಪಡಿಸಿದವು. ಆದ್ರೆ ಈಗ ಈ ಎಲ್ಲಾ ಟೀಕೆ ಮತ್ತು ಒತ್ತಡಗಳಿಗೆ ರಷ್ಯಾದಲ್ಲಿರುವ ಭಾರತದ ರಾಯಭಾರಿ ವಿನಯ್ ಕುಮಾರ್ ಅವರು ಸ್ಪಷ್ಟ ತಿರುಗೇಟು ನೀಡಿದ್ದಾರೆ. ಹಾಗಾದ್ರೆ ಭಾರತದ ರಷ್ಯಾ ರಾಯಭಾರಿ ವಿನಯ್ ಕುಮಾರ್ ಏನಂದ್ರು? ಭಾರತದ ಈ ದಿಟ್ಟ ನಡೆ ಜಾಗತಿಕ ರಾಜತಂತ್ರದಲ್ಲಿ ಯಾವ ಸಂದೇಶ ಕೊಡಲಿದೆ? ಇದು ಕೇವಲ ತೈಲ ನೀತಿಯೋ ಅಥವಾ ಭಾರತದ ಬದಲಾದ ಹೊಸ ವಿದೇಶಾಂಗ ನೀತಿಯೋ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ ನೋಡಿ. ಹೌದು, ರಷ್ಯಾದ ಸರ್ಕಾರಿ ಸುದ್ದಿ ಸಂಸ್ಥೆ TASSಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ವಿನಯ್ ಕುಮಾರ್ ಅವರು, ಭಾರತದ 1.4 ಶತಕೋಟಿ ಜನರ ಇಂಧನ ಸುರಕ್ಷತೆಯನ್ನ ಖಚಿತಪಡಿಸೋದು ನಮ್ಮ ಪ್ರಮುಖ ಆದ್ಯತೆ ಅಂತ ಹೇಳಿದ್ದಾರೆ. ವ್ಯಾಪಾರವೆಂಬುದು ವಾಣಿಜ್ಯ ಆಧಾರದ ಮೇಲೆ ನಡೆಯುತ್ತದೆ ಎಂದು ಹೇಳಿರುವ ಅವರು, ಭಾರತೀಯ ಕಂಪನಿಗಳಿಗೆ ಎಲ್ಲಿ ಬೆಸ್ಟ್ ಡೀಲ್ ಸಿಗುತ್ತೋ ಅಲ್ಲೆಲ್ಲ ಖರೀದಿ ಮುಂದುವರಿಸುತ್ತವೆ. ಅಷ್ಟೇ ಅಲ್ಲದೆ ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನ ರಕ್ಷಿಸುವ ಕ್ರಮಗಳನ್ನ ತೆಗೆದುಕೊಳ್ಳುವುದನ್ನ ಮುಂದುವರಿಸುತ್ತದೆ ಅಂತಲೂ ಸ್ಪಷ್ಟಪಡಿಸಿದ್ದಾರೆ. ಇದನ್ನ ಕಳೆದ ಕೆಲವು ವರ್ಷಗಳಿಂದ ಭಾರತ ರಿಯಾಯಿತಿ ದರದಲ್ಲಿ ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿಸುತ್ತಿದೆ. ಈ ಬಗ್ಗೆ ಅಮೆರಿಕ ಪದೇ ಪದೇ ಟೀಕೆ ಮಾಡುತ್ತಲೇ ಇದೆ. ಈ ಹಿನ್ನೆಲೆಯಲ್ಲಿ ವಿನಯ್ ಕುಮಾರ್ ಅವರ ಈ ಹೇಳಿಕೆ ಮಹತ್ವ ಪಡೆದುಕೊಂಡಿದೆ. ರಷ್ಯಾದೊಂದಿಗಿನ ಭಾರತದ ತೈಲ ಸಹಕಾರವು ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ಸ್ಥಿರತೆಯನ್ನ ತರಲು ಸಹಾಯ ಮಾಡಿದೆ ಅಂತಲೂ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕದ ಒತ್ತಡಕ್ಕೆ ಮಣಿಯದೆ ಭಾರತ ತನ್ನ ಜನರ ಹಿತಾಸಕ್ತಿ ಮತ್ತು ಇಂಧನ ಸುರಕ್ಷತೆಯನ್ನ ಕಾಪಾಡಿಕೊಳ್ಳಲು ಸಿದ್ಧವಿದೆ ಎಂಬುದನ್ನ ಈ ಹೇಳಿಕೆ ಸ್ಪಷ್ಟವಾಗಿ ತೋರಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.